Hi friends, good morning. ಇವತ್ತು ಟೈಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಏನು?
ಇದು ಚಾ, ಇದು ನಮ್ಮ ಮಾಮ ಕಳ್ಸಿರೋ ಮಿರ್ಚಿ.
ಮಿರ್ಚಿ.
ನಮ್ಮ ಫೇವ್ರೆಟ್ ಚಾ ಮಿರ್ಚಿ ಎರಡು ತಿಂತಾ ಇದ್ವಿ.
ನಿನ್ನೆ ನೋಡಿದ ಫೇವ್ರೇಟ್ ರೊಟ್ಟಿ ಮತ್ತು ಬಜ್ಜಿ.
ಒಟ್ಟು ಮಿರ್ಚಿ ಬಜ್ಜಿ ನಮಗೆ ಭಾಳ ಇಷ್ಟ ನಮ್ಮ.
ಹಾಂ ಹಾಂ, ಹೌದೇನವಾ?
ಹ್ಞೂ,
ಅದ್ರ ಜೊತೆ ಮತ್ತೆ ಅಷ್ಟೆಲ್ಲ ಖಾರ ಪುಡಿ ಮಿಕ್ಸ್ ಮಾಡ್ಕೊಂತಾರ ಅವರು.
ಇದ್ರ ಜೊತೆ ಖಾರ ಪುಡಿ ಮಿಕ್ಸ್ ಮಾಡ್ತಾನಲ್ಲ, ರೊಟ್ಟಿ ಜೋಡಿ ತಿನ್ಬೇಕಾದ್ರೆ ಖಾರ ಪುಡಿ ಮಿಕ್ಸ್ ಮಾಡ್ಕೊಂತೀವಿ.
ಓಕೆ, ಇಲ್ಲಿ ಹೋಗೋಣ. ಇವ್ರು ಮೇಡಮ್ ಹತ್ರ ಇವಾಗ ಸ್ಕೂಲ್ ಬಂಕ್ ಮಾಡಿ ಜೊತೆಯಾಗ ಜೊತಾಡಕತ್ತಾರ. ಮುಖವನ್ನು ತೋರಿಸಿ ಸ್ವಲ್ಪ.
ಯಾಕಂದ್ರ ನಿನ್ನೆ ಯಾಕೆ ಡ್ರೆಸ್ ಸಂಬಂಧ ತಿರ್ಗಾಡಿ ತಿರ್ಗಾಡಿ ಫುಲ್ ಟಯರ್ಡ್ ಆಗ್ಯಾಳ ಆಕಿ.
ಹ್ಞೂ ಅಯ್ಯೋ, ನೆನ್ನೆ ಎರಡು ಡ್ರೆಸ್ ತೊಗೊಂಬಂದಾರ್ರಿ ನಮ್ಮ ಆಯುಷಾಗ. ಏನು ಸೂಪರ್ ಇದಾವ ಅಂತೀರಿ, ಆಮೇಲೆ ತೋರಿಸ್ತೀನಿ. ಈಗ ಕಿಚನ್ ಹತ್ರ ಹೋಗಿ ಬರೋಣ.
ಹೋಗ್ ಬರ್ರಿ.
ಅಯ್ಯ, ಹೋಗಿ ಹೋಗಿ ಬರ್ತೇವಿ. ನಮ್ಮಮ್ಮ ಪಡ್ಡು ಹಾಕ್ತಿದ್ದಾರೆ, ಪಡ್ಡು ಮಾಡ್ತಾ ಇದ್ದಾರೆ. ಪಡ್ಡು ಮತ್ತು ಇವತ್ತು ವೆರೈಟಿ ವೆರೈಟಿ ನಾಷ್ಟ. ಇವತ್ತು ಚಿತ್ರಾನ್ನ, ಪಲ್ಯ, ಪಡ್ಡು. ಅಮ್ಮ, ನೀವು ಚಹಾ ಕುಡಿದ್ರೆ?
ಆಯ್ತಮ್ಮ, ಕುಡಿಯಕತ್ತೀನಿ ನಾನು ಬಾ.
ಹ್ಞೂ ಬೆಳ್ಕೊಂಡಿದ್ರು ನೋಡ್ರಿ ನಮ್ಮ ಚಾಚಾ ಇಷ್ಟು ಮಿರ್ಚಿ ಕೊಟ್ಟು ಕಳಿಸಿದ್ದಾರೆ. ಬಿಸಿ ಬಿಸಿ ಇದ್ದಾವು. ಬನ್ನಿ, ನೀವು ಜಾಯ್ನ್ ಆಗಿ ಮಿರ್ಚಿ ತಿನ್ನೋಕ್ಕೆ. ಹಾಲು ಮಿರ್ಚಿ ತೊಗೊಂಬಂದು. ಅಮ್ಮ, ನಾಷ್ಟ ಮಾಡ್ದ ಹಂಗ ಹೋಗ್ಯಾನಮ್ಮ ಇವನು?
ಅವ್ನು ನಾಷ್ಟ ಮಾಡಿ ಬಂದಂಗೆ ಕಾಣ್ತಾನಮ್ಮ.
ಹ್ಞೂ, ನಾಷ್ಟ ಮಾಡಿ ಬಂದ ಹೋಟ್ಲಲ್ಲಿ, ಅದಕ್ಕೆ ಹಂಗೆ ಹೋಗಿದ್ದಾನೆ.
ಮಾಡ್ತಿದ್ದ.
ಹ್ಞೂ ಯಾಕಮ್ಮ, ಏನಾಗಕತ್ತೈತಿ?
ನನ್ ಕೈ ನೋಡುವ, ಬರ್ಫ್ನಾಗ ಇಟ್ಟಂಗದು. ಕೈ ಬರ್ಫ್ನಾಗ ಇಟ್ಟಂಗದು ನಾನು.
ಅಯ್ಯಪ್ಪ, ಮೈ ಆ ಬಾಡಿ ಅಷ್ಟು ಹೀಟ್
ಅಮ್ಮ, ಯಾಕೆ ಏನಾಗಕತ್ತೈತಿ?
ನಮಗೆ. ಥಂಡಿ ಮಾ ಥಂಡಿ ಥಂಡಿ ಸುಸ್ತು ಒಂಥರ.
ಹ್ಞೂ
ತಲೆ ವಜ್ಜಿ ಅಂದ್ರೆ ವಜ್ಜಿ ತಲೆ. ಬಾಬಾ ಅನ್ನೋದು ಹಂಗಂಗೆ ತಲೆ ವಜ್ಜಿ ಆಗೈತೆ ನನಗೆ ನನಗೆ ತಲೆ ಎತ್ಕೊಡ್ಸಕ್ವಲ್ದು ಅಂತಂದು ನಮಗೆ ಹಂಗಾಗೈತಿ. ಕುತ್ತಿಗೆ ಎಲ್ಲ ನರ ಬಿಗಿಯಕತ್ಬಿಟ್ಟವು ಕುತ್ತಿಗೆಗೆ ನೋವು.
ಇದು ಕ್ಲೈಮೇಟು ಹಂಗೈತೆ ಬಿಡಮ್ಮೆ.
ಹ್ಞೂ.
ಅಣ್ಣ, ನನ್ನ ಕೈಲಾಗ್ತಿಲ್ಲ ಅಣ್ಣ.
ಏನಾಗ್ತಾ ಇಲ್ಲ ನಿನಗೆ?
ಕೇಳಕ
ಕಿವಿ ಮುಚ್ಕೋ.
ಗಣಿ, ನೀವು ಒಂದಿ ಮಾಡಿ ಹೋಗ್ರಿ
ಇಲ್ಲ, ಮುಚ್ಕೋಣ ನಮಗೆಲ್ಲ.
ಇಲ್ಲ, ರೇಣುಕಾ ಇಟ್ಟಾಳ.
ಬೇಕಂತ.
ಅಲ್ಲಲ್ಲೇ ಆ ಹುಡುಗಿ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಮಾಮ ಬರಲ್ ತಡಿ ನಾಷ್ಟ ಮಾಡಿರಕತ್ತಿ ಅಂದು ಇಷ್ಟೊತ್ತು ಮಟ್ಟ ವೇಟ್ ಮಾಡ್ಕೊಂಡು.
ಏನು ಸ್ಪೆಷಲ್ ತರ್ಬೇಕಮ್ಮ?
ಅಲ್ಲಿ ನಾಷ್ಟ ಮಾಡಕ ಮಾಮ ಬರಲ್ ತಡಿ ಅಂದ್ ಇಷ್ಟೊತ್ತು ಮಟ್ಟ ವೇಟ್ ಮಾಡ್ಯಾಳ. ಏನ್ ಸ್ಪೆಷಲ್ ಬರ್ಲಿ ಅಂತ ಕುತ್ಕೊಂಡು ಒಬ್ಬನೇ ಮೇಯಕತ್ತಿಯಲ್ಲ.
ನಾ ಏನು ಇದ್ರು ಏನು ಜಿಲೇಬಿ ತಿನ್ನೋ ಒಂದು ಪೀಸ್. ಏ, ಎದ್ದು ಬಾರೋ, ಎದ್ದ ಪಾಪು ಮರಿ ಬಾ.
ನಾಷ್ಟಕ್ಕೆ ಚಿತ್ರಾನ್ನ,
ವೆರೈಟಿ ಚಿತ್ರಾನ್ನ ನಮ್ಮ ಮನೆಗೆ.
ವೆರೈಟಿ ಚಿತ್ರಾನ್ನ ಮತ್ತು ಪಡ್ಡು.
ಇಲ್ಲೋ.
ಇವತ್ತು ಮುಂಜಾನೆ ಕನಸಿನ ಕತೆ ಕಂಟಿನ್ಯೂ. ಏನು ಬಿದ್ದತ್ರಿ ಹೇಳ್ರಿ ಕನಸು? ರಾತ್ರಿ ಅಂತೂ ನಿದ್ದೆ ಮಾಡಿಲ್ಲ. ಹ್ಞೂ, ಕಂಟಿನ್ಯೂ.
ನಾಷ್ಟ ಮಾಡಿ ಹೇಳ್ತೀನಿ.
ಇಲ್ಲ, ಇವಾಗಲೇ ಹೇಳ್ರಿ, ಮತ್ತೆ ಹೋಗ್ತೀರಿ ನೀವು.
ಹಿಂಗೆ ನಾ ಮೂರುವರೆಗೆ ಕನಸು ಬಿದ್ದಿತ್ತಂತ.
ಹಾಂ.
ನಂದೊಂದು ಯುನಿಟಿ ಬ್ಯಾಗ್, ನಿಂದೊಂದು ಯುನಿಟಿ ಬ್ಯಾಗ್ ಸ್ಟಿಚ್ ಬಿಚ್ಚಿತ್ತಂತ. ಅದನ್ನ ನಾವು ಮುಬ್ಬನ್ ಕಡೆ ಕಟ್ ಕಳ್ಸಿದ್ವಿ ಅಂತ ಗ್ಯಾರೇಜ್ ಕಡೆ. ಅಲ್ಲಿ ಕುಶನ್ ವರ್ಕ್ ಮ್ಯಾಗ ಹೊಲ್ಸ್ಕೊಂಬ ಅಂದ. ಅವನು ಗ್ಯಾರೇಜ್ ಎರಡು ಕಡೆ ಕೈಯಾಗ ಹಾಕೊಂಡು ಹೋಗಿ ಏಯ್ ಮಾಮ, ಚಾಚಾ ಇದನ್ನ ಚಾಚಿದು ಅಪ್ಪಂದು ಬ್ಯಾಗ್ ಹೊಲ್ ಕೊಡು ಕಟ್ ಕಳ್ಸ್ಬೇಕಂತ ಅನ್ನತ್ಲೇನ ಅವ್ರ ಚಾಚಾ ಬೈದಂತ.
ಅಪ್ಪಂದು ಹ್ಞೂ
ಅವ್ರಿಗೆ ಹೊತ್ತು ಗೊತ್ತೈತಲ್ಲ, ಯಾವಾಗ ಬೇಕು ಅವಾಗ ಕಳಿಸ್ತಾರೇನ, ಕೆಲ್ಸ ಅಂದ್ರೆ ಕೆಲ್ಸದ ಒಗಸ್ ಹೋಗ್ಲೆ ಅಂದ.
ಅಷ್ಟೇನಾ?
ಅಷ್ಟೆಲ್ಲ ಬೆಳಗ್ಗೆ ಅಷ್ಟು ಗಂಟೆಗೆ ಅಂಗಡಿ ಯಾರು ತೆಗಿತಾರೆ, ಆರೂವರೆಗೆ ಇಡು ಹೋಗಂತ ಹೇಳಿದ್ದು.
ಹ್ಞೂ ಹೌದಾ?
ಹ್ಞೂ
बाद में कौन डालेगा कर दिखा तू
ದಿಖಾ.
अभी से का को
ಆರೂವರೆಗೆ ಒಮ್ಮೆ ಕುಡಿಗೆ ಆ ಕಡೆ ಅಂತ ಈ ಕಡೆ ಬಂದ ಅಂಗಡಿ ಹತ್ರ ಮುಂದೆ
ಹ್ಞೂ
ಕನಸ್ನ್ಯಾಗ.
ಕನಸಿನಾಗ.
ಇದೆ ಇಲ್ಲೊಂದು ಕಣ್ಣಿನ ಸಮಸ್ಯೆ ಇದೆ.
ಹಾಂ
ಹುಡುಗಿ ಬಂದು ಇಲ್ಲಿ ಬಗಲ್ದಾಗ ಆ ಕಡೆಯಿಂದ ಈ ಕಡೆಗೆ.
ನಮ್ಮ ಮತ್ತು ನೆಕ್ಸ್ಟ್ ಕಂಟಿನ್ಯೂ.
ಹ್ಮ್
ಏನಾರು ಅಂದ್ಲ ಮತ್ತೆ? ಪ್ರಪೋಸ್ ಏನಾರು ಮಾಡಿಲ್ಲ?
ಹ್ಞೂ ಇಷ್ಟು ಜಲ್ದಿ ಗ್ಯಾರೇಜ್ಗೆ ಯಾಕೆ ಬಂದಿರಿ ನೀವು ಇಷ್ಟೊತ್ತಿಗೆ, ಇಲ್ಲಿ ಏನು ಮಾಡಾಕತ್ತೀರಿ ಅಂತ.
ಹ್ಞೂ
ಯಾರೇ ಹುಡುಗಿ?
ನೀ ಹೇಳ್ಬೇಕಿತ್ತ
ಯಾರು ಹುಡುಗಿ ಆಕಿ?
ಹ್ಞೂ
ಯಾರಕಿ?
ಯಾರೇ
ಮತ್ತ ದಾರ್ಯಾಗ ಹೋಗಕ್ಕೆ.
ಮಾಮ ಅನ್ಬೇಕಿಲ್ಲ, ನಾನು ಹೆಂಡ್ತಿನ ಕರೆಸನ್ ತಡಿಯುವ ಹೇಳ್ತಾಳಂತ.
ಸಾಕ ಇಟ್ಲ ಒಂದು ಹಳ್ಳ ಹಸೆವಾಡಿಗೆ ಸಾಕೇನಪ್ಪ? ಮಾತಾಡ್ರಿಪ್ಪ ಮುಂದೆ ಪಟೆ ಮಾತಾಡ್ರಿ. ಎಲ್ಲ ಇತ್ತು ಪಾಯಿಂಟ್ ಹಂಗೆ ಇಟ್ಲು ಪಾಯಿಂಟ್. ನೀ ಯಾಕೆ ಒಂದ್ಸಲ ಕೇಳಬಾರ್ದ ಬಡಂದಿ ಅಂತ ನೀವು ನೆಲಪ್ ಮಾತುಗಳು ನೀನು ಅವ್ರನ್ನ ನೀವು ಯಾಕೆ ಕೇಳಬಾರ್ದು?
ಚಾಣಕ್ಯ ಚಾಣಕ್ಯ
ಅಯ್ಯ ನಿನ್ ಹೋಗಬೇಕಾರ ಐತಲ್ಲ, ಪೊಲೀಸರು ಗಾಡಿ ಹಿಡಿಯಾಕತ್ತಿದ್ರು ನಿನ್ ಊರ್ಗ್ ಹೋಗ್ಬೇಕಾರ.
ಹಾಂ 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 ಹ್ಞೂ
ಇವನು ಶೆಪ್ಪಿ ಅದನಲ್ಲ, ಸಿಂಗ್ ದರ್ವಣಿ ಹತ್ರ ಗಾಡಿ ನಿಲ್ಸಿದ್ದ ಇಳಿ ಅಂತಂದ.
ಹ್ಞೂ
ಅವನ್ ಸೈಡ್ ಬೈಕ್ ತಗೊಂತ ನನಗೆ ಗೊತ್ತಾತ್ ಪೊಲೀಸ್ಗ.
ಹ್ಞೂ
ಇವ್ರಿಬ್ರು ಮುಂದಕ್ಕೆ ಹೋಗ್ರಿ, ನಾ ಮುಂದೆ ಕಚೇರಿ ಹತ್ರ ಬಂದ್ ಹತ್ತನಿ ಅಂತ ಹೊಂಟಾನೆ.
ಹ್ಞೂ
ನಾ ಹೋಗೋದಿತ್ತ ಹಿಡಿದ್ ಗಾಡಿ ಹತ್ತ ಮಟ್ಟ ನನ್ನ ನೋಡಕತ್ತಾನ ಪೊಲೀಸ. ತ್ರಿಬಲ್ ಹೊಂಟದ ಅಂತ ಮುಂದ್ ಹೋಗಿನ.
ಅವ್ರು ಅಂಡ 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 ಮುರ್ಕಂತ ಬರ್ಬೇಕು ನೋಡುವ ನೀನು.
ಫ್ರೆಂಡ್ಸ್, ಯಾರಿಗೂ ಅಲ್ಲ, ಇವ್ರ ಚಿಕ್ಕಪ್ಪನ ಬಾಡ್ಯಾರಂದ್ರೂ ಅವ್ರ ಚಿಕ್ಕಪ್ಪರ ಅವರು ಇವ್ರಿಗೆ ಮೋಸ ಮಾಡಿ ಹೊರಗೆ ಹಾಕಿದ್ದಕ್ಕೆ ಆ ಥರ ಒಳ್ಳೆ ವರ್ಡ್ಸ್ ಬಾಯಿಂದ ಬರೋದು. ಹ್ಞೂ ನಿಮ್ಮ ಕನಸಿನ ಕತೆ ಆತೇನ್ರಿ?
ಮುಗೀತು, ಎಂಡ್ ಆತದ.
ಎಂಡಾತಾ? ಓಕೆ. ನಾವು ಕಣ್ಣಿನ ಹಾಸ್ಪಿಟ್ಲಿಗೆ ಹೊಂಟೇವಿ. ಹಾಗೆ ಅಲ್ಲಿ ನಮ್ಮ ದಾದಿಗೆ ಊಟಕ್ಕೆ ಕೊಟ್ಟು ಹೋಗ್ತೀವಿ. ಇದ್ದಾರೆ ಊರಿಂದ ಉಳ್ಳಾಗಡ್ಡಿ ತಗೊಂಬಂದಿದ್ದಾರೆ. ಬಂದು ಚೀಟಿ ಮಾಡಿಸಿದ್ವಿ. ಚೀಟಿ ಮಾಡಿಸಿ ವೇಟ್ ಮಾಡ್ತಾ ಇದ್ದೀವಿ. ನಮ್ಮ ಆಯಿಷಾ ಒಂದು ಕಿತ್ಮಿ ಮಾಡಕ್ಕೆ ಹೋಗಿದ್ದಾಳೆ. ಏನೋ ಕಿವಿಯಲ್ಲಿ ಗುಸು ಗುಸು ಹೇಳುವ. ಯಾಕಾರ ಬೋಲ್ಕೋ ಐಸು ನಾ ಮೆನ್ಷನ್ नहीं करने का, ऐसा बोलने का.
मामी को
हाँ, डैश डैश.
दादी चड्डी बना के
ಹಾಸ್ಪಿಟ್ಲಿಂದ ಮನೆಗೆ ಬಂದ್ವಿ. ಮನೆಯಲ್ಲಿ ಬಂದು ನನಗೆ ಬಿಟ್ಟು ಅವರು ಮದುವೆಗೆ ಹೋದರು. ಮದುವೆಗೆ ಹೋಗಿ ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಅವರು ವರ್ಕಿಗೆ ಹೋದರು. ಮನೆಯಲ್ಲಿ ದೀದಿ ಮಕ್ಕೊಂಡಿದ್ಲು, ನಮ್ಮ ಮೋತಿ ಮಕ್ಕೊಳಕ್ಕೆ ಕೊಡಲಿಲ್ಲ. ಸೊ ಅದು ಒಂದು ಮೋತಿಗೋಸ್ಕರ ಅವ್ರ ಫ್ರೆಂಡ್ಸು ನಾಲ್ಕೈದು ಜನ ಬಂದು ಬೊಗಳಕತ್ಬಿಟ್ವು. ದೀದಿ ನಿದ್ದೆ ಎಲ್ಲ ಹಾಳಾಯಿತು. ನಾನು ಮಲಗಿದ್ದೆ, ನನ್ನ ನಿದ್ದೆನೂ ಹಾಳಾಯಿತು. ಸೊ ಎಲ್ಲರೂ ಎದ್ವಿ, ಎದ್ದು ಹೊರಗಡೆ ಇದ್ದಾರೆ, ಬನ್ನಿ ತೋರಿಸ್ತೀನಿ.
तुझ्या मध्ये छोडू नको. नेम कट.
ವಾಲೇಕುಮ್ ಅಸ್ಸಲಾಂ. ನಮ್ಮ ಆಯಿಷಾಗ ಒಂದು ಕೆಲಸ ಹೇಳೋಣ.
तू मोती.
ಆಯಿಷಾ, ನಿನ್ನೆ ತಂದು ತೊಗೊಂಬಂದಿರೋ ಹೊಸ ಡ್ರೆಸ್ಸು ಸೀರೆ ತೊಗೊಂಬ, ತೋರ್ಸೋಣ ಫ್ರೆಂಡ್ಸಿಗೆ. ಹ್ಞೂ ಹ್ಞೂ ತಂಬ ತಂಬ ಬೇಗ. ಹಾಂ ತಂಬ. ನಮ್ಮ ಆಯಿಷಾ ಒಂದು ಚಿಂಟಮ್ಮ ಡ್ರೆಸ್ ತೊಗೊಂಡ, ಅದು ಇಷ್ಟು ಚೆನ್ನಾಗೈತಿ ಅಂದರೆ ಹೇಳಬಾರ್ದು.
पापी आम्ही साड़ी ओपन करी.
ಈ ಥರ ಕ್ಯಾಟ್ಲಾಗ್ನಲ್ಲಿರೋ ಸೀರೆನ ಟ್ರೆಂಡಿಂಗ್ ಆಗಿದ್ದಾವೆ. ಸೊ ಹಾಗಾಗಿ ನಾವು ತೊಗೊಂಡಿರಲಿಲ್ಲ. ಅದಕ್ಕೆ ನಾನು ಒಂದು ದೀದಿ ಒಂದು ತೊಗೊಂಡೇವಿ. ಬಟ್ ನಾನು ಹೋಗಿರಲಿಲ್ಲ ನಿನ್ನೆ ಹುಬ್ಳಿಗೆ, ದೀದಿನೇ ಹೋಗಿ ತೊಗೊಂಬಂದಿದ್ದಾಳೆ ಎರಡು ಸೀರೆ. ಇದು ಒಂದು ಸೀರೆ ಸೀರೆ ನೋಡ್ರಿ, ನಾನೊಂದು ದೀದಿ ಒಂದು ತೊಗೊಂಡಿರೋ ಸೀರೆ. ಈಗ ಸದ್ಯಕ್ಕೆ ಶಾಪ್ ಮ್ಯಾನ್ ಆಗ್ಬಿಟ್ಟಾಳೆ ನಮ್ಮ ಆಯಿಷಾ, ತಗೋ ತೋರಿಸ್ತಿದ್ದಾಳೆ.
बाद में गटी करने का मेरा काम नाम है.
ಓ ಈಗ ನೋಡ್ರಿ, ತೋರಿಸ್ದವ್ರೆ ಎಲ್ಲ ಮಡ್ಚಿಡ್ಬೇಕು.
अभी बोलो, पहला बोलू माँ.
ಹ್ಞೂ ಹ್ಞೂ ಚೆನ್ನಾಗೈತಲ್ಲ ಆಯಿಷಾ?
हम्म.
ಈಗ ಮೊದ್ಲಿದ್ದು ಯಾವಾಗ ಉಟ್ಕೊಂತವು ಅಂತ ಅನ್ಸಕತ್ತೈತಿ.
ಈ ವರ್ಷ ಮುಂದಿನ ವರ್ಷ.
ಓಕೆ, ಮುಂದಿನ ವರ್ಷ ಯಾಕ ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಆಯಿಷಾಗೆ ನಿನ್ನೆ ಮಗ ಬಾಯಿಗೆ ಲಡ್ಡು ಬಿತ್ತ ಅನ್ನರ್ಗತಿ buy one get one dress ಬಂದು ಕೊಡ್ಸ್ಕೊಂಬಂದಿದ್ದಾರೆ ಅವ್ರ ಮಮ್ಮಿ. ಈ ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ. ಅದಕ್ಕೆ ನಾನೇ ಹೇಳಿದೆ, ನನಗೆ ಕೊಟ್ಟು ಬಿಡು, ನಾನು ದುಡ್ಡು ಕೊಡ್ತಾನೆ ಅಂದು. ಕೊಡ್ತೀಯ ಆಯಿಷಾ?
ಹ್ಮ್.
ಹಾಂ, ರೆಂಟಿಗ ಅಥವಾ ಪರ್ಮಿನೆಂಟಿಗ?
ಪರ್ಮನೆಂಟ್.
ಪರ್ಮಿನೆಂಟಿಗೆ. Wow, I love you Aisha, so sweet. ನೋಡ್ರಿ ಎಷ್ಟು ಚೆನ್ನಾಗಿದೆ.
इसे ये लाना की नहीं है.
ಒಂದು ಡ್ರೆಸ್ ವೇರ್ ಮಾಡಿ ಬರೋಕ್ಕೆ ಹೋಗಿದ್ದಾಳೆ ಆಯಿಷಾ. ವೇಟ್ ಮಾಡೋಣ, ಬಟ್ ಲೂಸ್ ಆಗುತ್ತೆ ಆಕಿಗೆ, ಸ್ಟಿಚ್ ಮಾಡಿಕೊಡ್ಬೇಕು. ನಮ್ಮ ಮೋತಿ ಹಿಂದೆ ಬಿದ್ದಿದ್ದಾಳೆ, ಸುಮ್ಮನಿರೋ ಸುಮ್ಮನಿರೋ ಅಂಥೇಳಿ. ಅದು ಸುಮ್ಮನಿರೋದಿಲ್ಲ, ನಮ್ಮಮ್ಮ ಅದ್ರ ಹಿಂದೆ ಬಿಡೋದಿಲ್ಲ. ನಮ್ಮ ಆಯಿಷಾ ನೋಡ್ರಿ ಒಂದು ಡ್ರೆಸ್ ವೇರ್ ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಫಿಟ್ಟಿಂಗ್ ಮಾಡ್ಬೇಕಂತ ಹೇಳಿದ್ನಲ್ಲ, ಭಾಳ ಲೂಸ್ ಆಗುತ್ತೆ, ಫಿಟ್ಟಿಂಗ್ ಮಾಡಬೇಕು.
ये कहीं तीन करो मान पूरा नहीं.
ಅದು ಸ್ಟೈಲಿಶ್ ಆಗಿ ಕಟ್ಕೋಬೇಕದು ಮುಂದೆ ಹೂ ಥರ ಮಾಡಿ. ಆಮಾ
ಇವ್ ಕೈಗೆ ಎಟ್ಟು.
ಇನ್ನು ಹೆಂಗ್ ಹೆಂಗ್ ನೋಡು.
ಎರಡನೇ ಡ್ರೆಸ್ ನೋಡ್ರಿ.
ಅಲ್ಲ
ಥೋಡಾ ಸ್ಟೈಲ್ ಗಿಲ್ करती क्या माँ?
नहीं नहीं
कर्मा अच्छी लग रही.
भाई
ಮನೆಯವ್ರ ಬಗ್ಗೆ ಭಾಳ ವಿವರಣೆ ಭಾಳ ಹೆಮ್ಮೆಯಿಂದ ಹೇಳ್ಕೊಂತಿದ್ದಾಳೆ ದೀದಿ.
ನೋಡಿ ಏನಾದ್ರು ಚೇಂಜ್ ಮಾಡ್ಸ್ಕೊಂಡು ಹೋಗ್ತಿದ್ವಿ ನಮ್ಗದ್ಲಿ ಗೊತ್ತು ನೋಡ್ಲಿಕ್ಕೆ ಕೊಳ್ಳಾಗ.
ಹೊಗಳು ದೀದಿ, ಏನದು ಹೊಗಳೋದೈತಿ, ಹೊಗಳು.
ನಮ್ಮ ತಮ್ಮ ಮೋಟ್ರ್ ವೈರ್ ಕಿತ್ತಿಟ್ಟಾನ ಹಾಕಿ ಹೋಕನ ಅಂತ ಮಾಡಿದ್ರೆ ಗಾಬ್ರು ಜವಾನ ಮಕ್ಕಂದಕ್ಕೆ ಎಬ್ಬಿಸೋದು.
ಅಪ್ಪಿ ಚಾಕ್ಲೇಟ್ ಅದಾವ ಯಾವ ಗ್ಯಾಸ್ ಹೋಗವು.
ನಮ್ಮಮ್ಮಗ ಚಾಕ್ಲೇಟ್ ಬೇಕಂತ ಗ್ಯಾಸ್ ಹೋಗೋ.
ಅಯ್ಯಮ್ಮ ಇಲ್ಲೆಲ್ಲ ಉರಿಯಾಕತ್ತೈತಿ ಸುಡುಗಾಡು.
ಚಿತ್ರಾನ್ನ ತೊಗೊಂಡು ಚಿತ್ರಾನ್ನ ತಿನ್ನು.
ಹ್ಞೂ ನನಗೆ ಉರಿಯೋದಿಲ್ಲ ಹಂಗ.
ಕಿರಿವಿ ಎಂತ ಚಂದ ಮಾಡ್ಸ್ಕೊಂಡ ಕಟ್ ಮಾಡ್ಸ್ಕೊಂಡ.
ನಾನೂರು ನಾನೂರು ರೂಪಾಯಿ ಕೃಷ್ಣ
ನೋಡ್ರಿ, ಇದು ಒಂದು ಸಣ್ಣ ಪುಟಾಣಿಗೆ ಹೆಂಗಿದೆ.
ಅದು ಸಿಮ್ಮ ನಾನು ಬಿಸಿಲಂದ್ರೆ ಏನಂತ
ಹ್ಞೂ ನಮ್ಮ ದೀದಿಗೆ ನಿನ್ನೆ ಜರ್ನಿ ಮಾಡಿ ಬಂದು ತುಂಬ ತಲೆನೋ ಹೆಡ್ಡೇಕ್ ಆಗ್ತಿದೆ ಮೇಲ್ಗಡೆ, ಈ ಸೈಡ್ ಈ ಸೈಡ್ ಎಲ್ಲ. ಅದಕ್ಕೆ ನಾವೀಗ ಮೆಡಿಕಲ್ ಹೋಗ್ತಾ ಇದ್ದೀವಿ. ನಮ್ಮ ಆಯಿಷಾ
ರೀಸನ್ ಕೇಳ್ರಿ ಒಂಚೂರು ಹಂಗ.
ರೀಸನ್ ರೀಸನ್ ಹೇಳ್ದಲ್ಲ, ಟ್ರಾವೆಲಿಂಗ್ ಮಾಡ್ಯಾರ ಅದಕ್ಕೆ ತಲೆನೋವು.
ಮೇನ್ ರೀಸನ್ ಈಗ ಹೇಳಿದ್ರಲ್ಲ.
ಅಂಥವೆಲ್ಲ ಪಬ್ಲಿಕ್ ಮಾಡೋದಿಲ್ಲ, ನಮಗೂ ಸ್ವಲ್ಪ ನಾಮಾಮ ಇದೆ. ಲೈಫ್ ಲೈನ್ ಫಾರ್ಮಸಿ ಬಂದ್ವಿ, ಈಗ ಮೆಡಿಸಿನ್ ತೊಗೊಳೋಣ. ರಿಟರ್ನ್ ಮನೆಗೆ ಬಂದ್ವಿ. ನನ್ನ ಶೂ ತಗೊಳ್ಳೋವರೆಗೂ ಟೈಮ್ ಆಗುತ್ತೆ ಅಂತ ನಮ್ಮ ಮನೆಯವ್ರು ದೊಡ್ಡ ಶೂ ತೊಗೊಂಡೋಗಿ ಹಾಕೊಂಡೋಗಿದ್ದೆ. ಇವರು ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ.
ಊಟ ಮಾಡ್ಕೊಂಡೆಲ್ಲ ಊಟ ಮಾಡತ್ತಾವ.
ಊಟನೇ ಮಾಡ್ತಾ ಇದ್ದಾರಲ್ಲೇ ನಮ್ಮನ್ನು ಬಿಟ್ಟು. This is too much.
ಅಯ್ಯೋ,
ಬನ್ನಿ ಫ್ರೆಂಡ್ಸ್, ಮಧ್ಯಾಹ್ನದ ಊಟ ಮಾಡೋಣ. ನಾ ಬುರ್ಕಾ ಬಿಸ್ತೀನಿ, ಬಿಚ್ಚಿ ಊಟ ಮಾಡ್ತೇನೆ, ಆಮೇಲೆ ಮತ್ತೆ ಸಿಗ್ತೀನಿ. ಬಾಯ್. ಊಟ ಮಾಡಿ ಅಡುಗೆಯಲ್ಲಿ ಹಾಕ್ಕೊಂಡು ಇದ್ವಿ. ನಮ್ಮ ಆಯುಷ ಕಸ ಹೊಡ್ಕೊತ ಹೋಗಿದ್ದಾಳೆ ಹೊರಗಡೆ, ಇನ್ನು ಹೊರಗಿಂದ ಕಸ ಹೊಡಿತಾ ಇದ್ದಾಳೆ. ರೋಡಿಗೆ ಆಗುತ್ತೆ ಮನೆ, ಸೊ ಹಾಗಾಗಿ ತುಂಬ ಧೂಳು. ಸೊ ಅದಕ್ಕೆ ಇನ್ನೊಮ್ಮೆ ನೆಲ ಒರೆಸ್ಬೇಕು. ಡೈಲಿ ನೆಲ ಒರೆಸ್ತೀನಿ, ಬಕೆಟ್ ತೊಗೊಂಡು ಇಟ್ಕೊಂಡೀನಿ, ನೆಲ ಒರೆಸ್ತೀನಿ. ಇವತ್ತು ಶೇಂಗಾ ತಗೊಂಡಿದ್ವಿ, ಕುಚ್ಚಿದ್ದೀವಿ ನೋಡ್ರಿ.
ಫೋನ್ ಇರೋದಿಲ್ಲ ಒಂದು ಹೆಂಗ್ ಹಸ್ತಿ?
ಹ್ಞೂ ಫೋನ್ ಇಲ್ಲ ಅವ್ರ ಬಾಯ್. ಹೌದು.
ರಕ್ಷಿ
ಹೋಗ ಹಂಗಿಂಗ್ ಮಾಡಿಸ್ಕೊಂಡ್ ಅನ್ಸ್ತಾಳಕ್ಕಿ.
ರಕ್ಷಿ ಮಾತಾಡಲ್ಲ ನೋಡ್ರಿ ನೀವ್ ಇದ್ರ
ಚಂದ್ರಪ್ರಭಾ ಓಡೋಗಿತ್ತಲ್ಲ.
ಏನಂತ ಗೊತ್ತಾ?
ಮಾತಾಡಲ್ರಿಪ್ಪ.
ಆ
ಏನಂತ ನಿಮಗೆ? ಇಲ್ಲಕ್ಕ
ಅಯ್ಯ ನಾಚ್ಕೊಂತ ಬಿಡ್ರಿ ಆಕಿ ಹೋಗಿ.
ಏನೋ ಅನ್ನಕ್ಕೆ ನಿಮ್ಗೆ ಹೆಸರಿಗೆ ಮೊಣ್ಣಣ್ಣ
ಮಣ್ಣಣ್ಣ
ಮಣ್ಣಣ್ಣ.
ಮೊಣ್ಣಣ್ಣ.
ಮಣ್ಣಣ್ಣ
ನಾಚ್ಕೊಂತ ಬಿಡ್ರಿ ಹೋಗ್ಲಿಪ್ಪ.
ಪ್ಯಾರಿ ಶರ್ಮಾ ರही.
ಏ ಭಾರಿ ಅದಾಳಲೇ ಈಕಿಗೆ.
ಏ ಏ ಏ.
ಟೈಮ್ ಒಂಬತ್ತು ಗಂಟೆ ಆಗಿದೆ. ಇವಾಗ ಮೂಡ್ಗಾಳಿ ಬಗ್ಗೆ ಅಭಿಪ್ರಾಯನೂ ತಿಳ್ಸಕತ್ತಾರೆ. ಹಾಂ, ಹೇಳಮ್ಮ, ಹೇಳ್ರಿ.
ನಮ್ಮಮ್ಮ ಅಂತ ಮನುಷ್ಯರ ಬಣ್ಣ ಕಾಗಿಗೆ ಹೋಗತ್ತಂತ, ಕಾಗಿ ಬಣ್ಣ ಮನುಷ್ಯರ್ಗೆ ಹೋಗತ್ತಂತ.
ಹಾಂ,
ಆದ್ರೆ ಮನುಷ್ಯರ್ ಕರ್ಗಾದ್ರನ ಮನುಷ್ಯರ್ಗೆ ಕಾಗಿ ಬಣ್ಣ ಬಂದ್ರನು ಮನುಷ್ಯರ ಬಣ್ಣ ಕಾಗಿಗೆ ಹೋಗ್ಬೇಕ, ಕಾಗಿ ಕರ್ಗ ಇರ್ತದ ಅದು.
ಕಾಗಿ ಯಾಕೆ ಐಶಾ?
I don't know.
ಹಾಂ, ಸ್ಕೂಲ್ನಾಗ ಇದನ್ನ ಹೇಳ್ಕೊಡ್ತಾರೆ ನಿನಗೆ?
ಅವೆಲ್ಲ ಪರ್ಸನಲ್ ಹೇಳ್ಕೊಡೋದು.
ಕೇಳ್ಬೇಕು ನೀವು ಇಂಥ ಕ್ವಶನ್ ಸ್ಕೂಲ್ನಾಗ.
ಹಾ, ಬಿಸ್ಲಾಗತ್ತ.
ಫ್ರೆಂಡ್ಸ್, ಒಂಬತ್ತುವರೆ ಆಯಿತು. ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದಾರೆ ನೋಡ್ರಿ. ನಮ್ಮಮ್ಮ ಆ ಸೈಡ್ ಕುತ್ಕೊಂಡು ಎಲ್ಲರೂ ಬಿಗ್ ಬಾಸ್ ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾರೆ. ಫ್ರೆಂಡ್ಸ್, ಹತ್ತು ಹತ್ತಾಯಿತು. ನಮ್ಮದು ಬಿಗ್ ಬಾಸ್ ನೋಡ್ಕೊತ ನೋಡ್ಕೊತ ಊಟ ಮಾಡೋ ಸಮಯನೇ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಇವಾಗ ನೆಂಚ್ಕೊಳಕ್ಕೆ ಆಮ್ಲೆಟ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಾಳಿನ ವ್ಲಾಗ್ನಲ್ಲಿ ಎಲ್ಲರಿಗೂ ಸಿಗೋಣ. Bye, good night.